ಒಂದೇ ಗುಂಪಿನವರು ಹದಿನೈದು, ಇನ್ಯಾರೋ ಒಂದು, ಇನ್ಯಾರೋ ಅರ್ಧ ಅರ್ಧ ತಗೊಂಡಂಗೆ. ಆ ದುಸ್ಥಿತಿಗೆ ಮೈಸೂರು ಯೂನಿವರ್ಸಿಟಿ ನಲ್ಲಿ ಅದ್ರಲ್ಲೂ ಪರ್ಟಿಕ್ಯುಲರ್ ಅಲ್ಲಿ ಪಿ ಎಚ್ ಡಿ ಮಾಡೋಂಥವ್ರು, ಫೆಲೋಶಿಪ್ ತಗೊಳ್ಳೋಂಥವ್ರು, ಅವ್ರ ಸ್ಥಿತಿ ಹಂಗಾಗ್ಬಿಟ್ಟಿದೆ. ಇಲ್ಲಿ ಯಾವ್ದು ಯಾರ್ಡ್ ಸ್ಟಿಕ್ಕೇ ಇಲ್ಲ. ಕಾನೂನು ಹೇಳುತ್ತೆ, ಒಂದು ಕೆ ಸೆಟ್ ಅಲ್ಲಿ ಪಾಸ್ ಹಾಕೊಂಡು ಬಂದಿರೋರ್ಗೆ ಅರವತ್ ಪರ್ಸೆಂಟ್ ಮೀಸಲಿಡಬೇಕು. ಒಂದು ಪಿ ಎಚ್ ಡಿ ಎಕ್ಸಾಮ್ ಬರೆದು ಇಂಟರ್ವ್ಯೂ ನಲ್ಲಿ ಪಾಸ್ ಆಗತ್ತವ್ರಿಗೆ ನಲ್ವತ್ ಪರ್ಸೆಂಟ್ ಇಡಬೇಕು. ಒಟ್ಟು ನೂರ್ ಪರ್ಸೆಂಟ್ ಹಂಗ್ ಸೆಲೆಕ್ಟ್ ಮಾಡ್ಬೇಕು ಅಂತ. ಈ ಮೈಸೂರು ಯೂನಿವರ್ಸಿಟಿ ಹೆಂಗಾಗ್ತಾ ಇದೆ ಅಂತ ಅಂದ್ರೆ, ಮಾಡ್ತಾ ಇದಾರೆ ಪಿ ಎಚ್ ಡಿಗೆಲ್ಲ ಎಕ್ಸಾಮು, ಇಂಟರ್ವ್ಯೂ ಮಾಡಲ್ಲ, ಮನ್ಸು ಇಚ್ಛೆ ಸೇರಿಸ್ಕೊತಾ ಇದಾರೆ. ಆ ಯಾರು ಇರ್ತಾರೆ ಅಲ್ಲಿ ಪ್ರೊಫೆಸರ್, ಅವ್ರಿಗೆ ಯಾರು ಬೇಕು, ಅವ್ರಿಗೆ ಯಾವ ಜಾತಿ ಅವ್ರು ಬೇಕು, ಅದು ಮನ್ಸು ಇಚ್ಛೆ ಯಾವ್ದು ರೂಲ್ಸ್ ಫಾಲೋ ಮಾಡದೆ ಅವರು ಸ್ಟ್ರೈಟ್ ಅವೇ ಆತರ ಪಿ ಎಚ್ ಡಿಗೆ ಸ್ಟೂಡೆಂಟ್ಸ್ ಗಳನ್ನ ತಗೋತಾ ಇದ್ದಾರೆ. ಅರೆ, ಈ ಹುಡುಗರುಗಳೆಲ್ಲ ಓದಿರೋರು ಅವ್ರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದ್ ಪಿ ಎಚ್ ಡಿ ಜೊತೆಗೆ ಫೆಲೋಶಿಪ್ ಸಿಕ್ಕುತ್ತೆ ಅನ್ಕೊಂಡು ಇಲ್ಲಿ ಒಂದ್ ಸರ್ಕಸ್ ಮೈಸೂರು ಯೂನಿವರ್ಸಿಟಿನಲ್ಲಿ ಮಾಡುವಂತ ಟೈಮ್ನಲ್ಲಿ ಮಾದಿಗ ಸಮಾಜಕ್ಕೆ ಒಂದ್ ಅರ್ಧ ಒಂದ್ ಪರ್ಸೆಂಟ್ ಸಿಗ್ತಾ ಇಲ್ಲ ಮೈಸೂರು ಯೂನಿವರ್ಸಿಟಿನಲ್ಲಿ. ನಾವು ಬೇರೆಯವ್ರು ತಗೊಂಡವರೇ ಇನ್ನೊಂದು ಮತ್ತೊಂದು ಅನ್ನೋ ನಮ್ಮ ವಾದ ಇಲ್ಲ. ನಮ್ಮ ಸಮಾಜಕ್ಕೆ ಆಗ್ತಾ ಇರೋಂಥ ನೋವನ್ನ ಹೊರ ಹಾಕಕ್ಕೆ ಇವತ್ತು ಮೈಸೂರು ಯೂನಿವರ್ಸಿಟಿ ರಿಜಿಸ್ಟ್ರಾರ್ನ ಭೇಟಿ ಮಾಡಿದ್ದೀವಿ. ನಮಗೇನಪ್ಪಾ ಅಂತ ಅಂದ್ರೆ, ಸಿದ್ದರಾಮಯ್ಯನವ್ರದ್ದೊಂದು ಲೆಟರ್ ತೋರಿಸ್ದೆ. ಏನು ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಆದ ನಂತರ ಸಿದ್ದರಾಮಯ್ಯನವರು ಮೈಸೂರು ಯೂನಿವರ್ಸಿಟಿಗೆ ಬರೆದಿದ್ರೆ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಅಲ್ಲೆಲ್ಲ ವ್ಯವಹಾರಗಳು ನಡಿಬೇಕು ಅಂತ. ಅವರ ಲೆಟರ್ಗೆ ಮೈಸೂರು ಯೂನಿವರ್ಸಿಟಿ ತತ್ ವಿರುದ್ಧವಾಗಿ ನಡ್ಕೊಂತ ಇದೆ. ಸಿದ್ದರಾಮಯ್ಯನವ್ರಿಗೆ ನಿಮ್ಮ ಮುಖೇನ ಹೇಳ್ತಾ ಇದೀವಿ, ಸಿದ್ದರಾಮಯ್ಯನವರು ನೀವು ಕೊಡೋಂತ ಲೆಟರ್ ಮೈಸೂರು ಯೂನಿವರ್ಸಿಟಿಗೆ ಕವಡೆ ಕಾಸಿನ ಕಿಮ್ಮತ್ತು ತೋರಿಸ್ತಾ ಇಲ್ಲ ಇವರು, ಕವಡೆ ಕಾಸಿನ ಕಿಮ್ಮತ್ತು ತೋರಿಸ್ತಾ ಇಲ್ಲ ಇವರು. ನೀವು ಸಾಮಾಜಿಕ ನ್ಯಾಯ ಅಂತ ಆರು ಆರು ಐದು ಅಂತ ಮಾಡಿದೀರಾ, ಇಲ್ಲಿ ನಡೀತಾ ಇದೆ ಹದಿನೈದು ಒಂದು ಒಂದು ತರ. ಅದು ಈ ಮೈಸೂರು ಯೂನಿವರ್ಸಿಟಿ ದುಸ್ಥಿತಿ. ಹಾಗಾಗಿ ನಾವಿವತ್ತು ಮನವಿ ಮಾಡಿದೀವಿ ನಮ್ಮ ರಿಜಿಸ್ಟ್ರಾರ್ಗೆ, ಇದನ್ನ ಇಮಿಡಿಯೇಟ್ ಆಗಿ ಸರಿಪಡಿಸಲಿಲ್ಲ ಅಂದ್ರೆ, ಯಾಕೆಂತ ಅಂದ್ರೆ ಜಗಜೀವನ್ ರಾಮ್ ಸೆಂಟರ್ ಇಂದ ನೀವೇನ ಮಾಡ್ಬೇಕಂತ ಅಂದ್ರೆ ಪಿ ಎಚ್ ಡಿ ಜಗಜೀವನ್ ರಾಮ್ ಮೇಲೆ ನೀವು ಎಂ ಎ ಮಾಡಿರಿ ಅಂತ ಕೇಳ್ತಾರೆ. ಅಂಬೇಡ್ಕರ್ ಅವ್ರ ಮೇಲೆ ಮಾಡಿರಂತ ಅಲ್ಲಿ ಸಂಶೋಧನೆ, ಅವ್ರಿಗೆ ಅಂಬೇಡ್ಕರ್ ಮೇಲೆ ಎಂ ಎ ಮಾಡಿದಾರ ಅದು ಗೊತ್ತಿಲ್ಲ. ಬುದ್ಧನ ಮೇಲೆ ಮಾಡಂತದ್ದು ಮಾಡಂತ ಅವ್ರು ಎಂ ಎ ಮಾಡಿದಾರ ಅದು ಗೊತ್ತಿಲ್ಲ. ಅಲ್ಲಿ ಹೆಂಗ್ ತಗೋತಾ ಇದಾರೆ, ಇಲ್ಲ ತಗೊಳಕ್ ಆಗ್ತಾ ಇಲ್ಲ, ನಮ್ಗೆ ಗೊತ್ತಿಲ್ಲ. ಇದೆಲ್ಲ ಯಕ್ಷ ಪ್ರಶ್ನೆ. ಇವನ್ನೆಲ್ಲ ಕಾನೂನಾತ್ಮಕವಾಗಿ ರಿಜಿಸ್ಟರ್ ಮುಂದೆ ತಂದಿದೀವಿ. ಅವರು ನಮ್ಮ ಏನು ಅಹವಾಲುಗಳಿತ್ತು ಅದನ್ನ ಬಹಳ ತಾಳ್ಮೆಯಿಂದ ನ್ಯಾಯಯುತವಾಗಿ ಅದನ್ನ ಕೇಳಿದರೆ ಅವ್ರ ಮೇಲೆ ಸಂಪೂರ್ಣ ನಂಬಿಕೆ ಇದೆ ನಮ್ಗೆ. ಅವರು ಈ ಮಾದಿಗ ಸಮಾಜಕ್ಕೆ ಸಾಮಾಜಿಕ ನ್ಯಾಯದಡಿನಲ್ಲಿ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ತಾಳ್ಮೆಯಿಂದ ಸ್ವಲ್ಪ ದಿನ ಕಾಯ್ತೀವಿ.
ಅಷ್ಟರೊಳಗಡೆ ಈ ಏನು ನ್ಯಾಯಯುತವಾದಂತ ಬೇಡಿಕೆ ಏನಾದ್ರು ಈಡೇರ್ಲಿಲ್ಲ ಅಂತ ಅಂದ್ರೆ ಯೂನಿವರ್ಸಿಟಿ ಇದು ವಿಚಾರಕ್ಕೆ ಈ ಇಲ್ಲೂ ಕೂಡ ಬೀದಿಗಿಳಿದು ಈ ಮೈಸೂರು ಯೂನಿವರ್ಸಿಟಿ ಮುಖ್ಯ ಆಗತ್ತ ದಿನ ಮುಂದಿನ ದಿನದಲ್ಲಿ ಮಾಡ್ತೀವಿ. ಮುಖ್ಯ ಅನ್ನೋದು ಈಗಲೇ ಬೇಡ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಅವ್ರ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ, ಅದಕ್ಕೆ ತಾಳ್ಮೆ ಅಂತ ಕಾದು ನೋಡೋ ಅಂತ ಒಂದು ನಿಲುವನ್ನ ನಾವು ತಗೊಂಡಿದೀವಿ.
ಸರ್, ಎಷ್ಟು ದಿನ ಯಾಕೆ ಲೇಟ್ ಮಾಡಿದ್ರು ಸರ್?
ಇಷ್ಟು ದಿನ ಏನ್ ಲೇಟ್ ಏನಿಲ್ಲ.
ಹಾಂ,
ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಳ ಮೀಸಲಾತಿ ಜಾರಿಯಾಗಿರುವಂತದ್ದು. ಅದಕ್ಕಿಂತ ಹಿಂದೆ ಏನಿತ್ತು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಇತ್ತು. ಆದ್ರೆ ಯಾರ್ಯಾರಲ್ಲಿ ಆ ಅಧಿಕಾರದ ಸ್ಥಾನದಲ್ಲಿ ಕೂತಿದ್ರು ಅವ್ರಿಗೆ ಸಾಮಾಜಿಕ ನ್ಯಾಯ ಅಂತ ಪ್ರಜ್ಞೆನೇ ಇರಲಿಲ್ಲ. ಪರಿಶಿಷ್ಟ ಜಾತಿನಲ್ಲಿ ನೂರೊಂದು ಜಾತಿ ಇದೆ, ಆ ನೂರೊಂದು ಜಾತಿನಲ್ಲಿ ಅವ್ರಿಗೆ ಯಾವ ಜಾತಿ ಮೇಲೆ ಒಲವು ಆ ಜಾತಿನ ತುಂಬ್ಕೊತಾ ಇದ್ರು. ಅದೇ ಆಯ್ತಿದ್ದಂತ ದುರ್ದೈವ ಇಲ್ಲಿ ತನಕ. ಈಗ ಅಟ್ಲೀಸ್ಟ್ ಒಳ ಮೀಸಲಾತಿ ಅನ್ನೋದು ಕಾನೂನಾಗಿರೋದ್ರಿಂದ ಆ ಕಾನೂನು ನಡಿನಲ್ಲಿ ನ್ಯಾಯ ಕೇಳಕ್ ಬಂದಿದೆ.
okay, thank you.
ಈಗ ನಿಮಗೆ ಭರವಸೆ ಸಿಕ್ಕಿದೆಯಾ ಸರ್? ಏನಾದ್ರು ಅಧಿಕಾರಿಗಳು ಏನೋ ಕೊಟ್ಟಿರೋ ಭರವಸೆ ಭರವಸೆ
ಅಲ್ಲ, ಇವಾಗ ರಿಜಿಸ್ಟ್ರಾರ್ ಅವರು ಪಾಪ ಬಹಳ ಬಹಳ ನಮ್ಮ ಸಮಸ್ಯೆನೆಲ್ಲ ಆಲಿಸಿದ್ದಾರೆ. ಅವರು ನ್ಯಾಯ ಒದಗಿಸ್ಕೊಡ್ತಾರೆ ಅನ್ನೋಂಥ ನಮ್ಗೆ ಸಂಪೂರ್ಣವಾಗಿ ನಂಬಿಕೆ ಇದೆ.
ಈಗ ಮುಂದೆ ಕಾದು ನೋಡಬೇಕು.
ಕಾದ್ ನೋಡ್ತೀವಿ, ಯಾಕಂದ್ರೆ ಈಗ ಅವ್ರು ಮಾಡ್ಕೊಡ್ತೀವಿ ಅನ್ನುವಾಗ ನಮ್ಮ ಮುಂದೆ ಹೆಜ್ಜೆ ಹೇಳೋದು ತಪ್ಪಾಗುತ್ತೆ.
ಮತ್ತೆ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಈ ಬಡ ಮಾದಿಗ ಸಮಾಜ ಎಪ್ಪತ್ತು ವರ್ಷದಿಂದನೂ ಈ ಕಾಡಿ ಬೇಡಿ ಅಲ್ಲಿ ಇಲ್ಲಿ ಸಂಪಾದನೆ ಮಾಡ್ಕೊಂಡು ಅಥವಾ ಅಲ್ಲಿ ಇಲ್ಲಿ ಕೆಲಸ ಇಟ್ಕೊಂಡು ಕುಂಟ್ಕೊಂಡು ಕುಂಟ್ಕೊಂಡು ಬಂದಿದೆ. ಈ ಒಳ ಮೀಸಲಾತಿ ಆದ್ಮೇಲೆ ಅಟ್ಲೀಸ್ಟ್ ನಮ್ಮ ಸಮಾಜದ ಹುಡುಗರುಗಳಿಗೆ, ಯುವಕರುಗಳಿಗೆ ಒಂದು ಭವಿಷ್ಯ ರೂಪ ಆಗುತ್ತೆ ಅನ್ನೋಂಥದ್ದೆಲ್ಲ ಆಸೆ. ಕಾಯ್ತಾ ಇದೀವಿ, ಇಲ್ಲ ಅಂದ್ರೆ ಉಗ್ರ ಸ್ವರೂಪ ತಗೊಳ್ತದೆ ಅಲ್ಲ.
Okay, thank you.
Okay, ನೀವು ಇಷ್ಟೆಲ್ಲ ಹೋರಾಟ ಮಾಡಿ ಇದು ಮಾಡಿದ್ದೀರಾ, ನಿಮ್ಮ ಇದಕ್ಕೆ ಒಳ್ಳೇದಾಗಲಿ.
Thank you very much.
ತುಂಬ ಧನ್ಯವಾದಗಳು ಇಷ್ಟು ಟೈಮ್ ಕೊಟ್ಟು ನಮ್ಮ ಜೊತೆ ಇದು ಮಾಡಿದ್ದಕ್ಕೆ.
ತಮಗೂ ಕೂಡ ಇಲ್ಲಿ ಬಂದು ತಾವು ಇಂಥ ವಿಚಾರನ ಕವರ್ ಮಾಡೋದಕ್ಕೆ.
ಬಂದ್ಬಿಡಿ.
The voice of Madiga, ನಿಮ್ಮಿಂದ ನಿಮಗಾಗಿ, ಸತ್ಯದ ಪರವಾಗಿ, ಸಮಾನತೆಯ ಹಾದಿಯಲ್ಲಿ.